ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಜೈನ್ ಧರ್ಮಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ. 15 ಪ್ರಶ್ನೋತ್ತರಗಳು. ಪ್ರಶ್ನೆ 1: ಜೈನ್ ಧರ್ಮದಲ್ಲಿ ಎಷ್ಟು ಜನ ತೀರ್ಥಂಕರರು ಇದ್ದರು? ಉತ್ತರ: 24 ಜನ ತೀರ್ಥಂಕರಿದ್ದರು. ಪ್ರಶ್ನೆ 2: ಜೈನ ಧರ್ಮದ ಮೊದಲನೆಯ ತೀರ್ಥಂಕರು ಯಾರು? ಜೈನ ಧರ್ಮದ ಮೊದಲನೆಯ ತೀರ್ಥಂಕರು ಯಾರು? ಉತ್ತರ: ಋಷಭನಾಥ. ಜೈನ ಧರ್ಮದ ಮೊದಲನೆಯ ತೀರ್ಥಂಕರು ಋಷಭನಾಥ. ಪ್ರಶ್ನೆ 3: 23ನೆಯ ತೀರ್ಥಂಕರರು ಯಾರು? 23ನೆಯ ತೀರ್ಥಂಕರರು ಯಾರು? ಉತ್ತರ: ಜೈನ ಧರ್ಮದ 23ನೆಯ ತೀರ್ಥಂಕರರು ಪಾರ್ಶ್ವನಾಥ. ಪ್ರಶ್ನೆ 4: ಜೈನ ಧರ್ಮದ 24ನೆಯ ತೀರ್ಥಂಕರರು ಯಾರು? ಉತ್ತರ: ವರ್ಧಮಾನ ಮಹಾವೀರ. ವರ್ಧಮಾನ ಮಹಾವೀರ ಜೈನ ಧರ್ಮದ 24ನೆಯ ತೀರ್ಥಂಕರರು. ಪ್ರಶ್ನೆ 5: ವರ್ಧಮಾನನು ಎಲ್ಲಿ ಜನಿಸಿದನು? ಉತ್ತರ: ವೈಶಾಲಿಯ ಕುಂಡಲ ಗ್ರಾಮದಲ್ಲಿ ಜನಿಸಿದನು. ಪ್ರಶ್ನೆ 6: ವರ್ಧಮಾನ ಮಹಾವೀರರ ತಂದೆಯ ಹೆಸರೇನು? ಉತ್ತರ: ಸಿದ್ಧಾರ್ಥ. ವರ್ಧಮಾನ ಮಹಾವೀರರ ತಂದೆಯ ಹೆಸರು ಸಿದ್ಧಾರ್ಥ. ಪ್ರಶ್ನೆ 7: ಮಹಾವೀರರ ತಾಯಿಯ ಹೆಸರೇನು?
ಮಹಾವೀರನ ತಾಯಿಯ ಹೆಸರು ತ್ರಿಶಲಾದೇವಿ. ಪ್ರಶ್ನೆ 8: ಮಹಾವೀರನು ಎಷ್ಟನೇ ವಯಸ್ಸಿನಲ್ಲಿ ಮನೆ ಮತ್ತು ಸಂಸಾರವನ್ನು ತ್ಯಜಿಸಿದನು? ಉತ್ತರ: ಮಹಾವೀರನು 30ನೇ ವಯಸ್ಸಿನಲ್ಲಿ ಮನೆ ಮತ್ತು ಸಂಸಾರವನ್ನು ತ್ಯಜಿಸಿದನು. ಪ್ರಶ್ನೆ 9: ಮಹಾವೀರನು ತನ್ನ 42ನೇ ವಯಸ್ಸಿನಲ್ಲಿ ಯಾವ ಜ್ಞಾನವನ್ನು ಪಡೆದನು? ಉತ್ತರ: ಕೈವಲ್ಯ ಜ್ಞಾನ. ಪ್ರಶ್ನೆ 10: ಕೈವಲ್ಯ ಜ್ಞಾನ ಎಂದರೇನು? ಕೈವಲ್ಯ ಜ್ಞಾನ ಎಂದರೆ ಜ್ಞಾನೋದಯ ಎಂದರ್ಥ. ಪ್ರಶ್ನೆ 11: ಜೀನ ಎಂದರೇನು? ಜೀನನೆಂದರೆ ಎಲ್ಲವನ್ನು ನಿಗ್ರಹಿಸಿದವನು. ಎಲ್ಲವನ್ನು ನಿಗ್ರಹಿಸಿದವನು. ಪ್ರಶ್ನೆ 12: ಮಹಾವೀರನು ತನ್ನ ಉಳಿದ 30 ವರ್ಷಗಳನ್ನು ಹೇಗೆ ಕಳೆದನು? ಮಹಾವೀರನು ತನ್ನ ಉಳಿದ 30 ವರ್ಷಗಳನ್ನು ಗಂಗಾ ಮತ್ತು ಯಮುನಾ ನದಿಗಳ ಪ್ರದೇಶದ ಜನತೆಗೆ ತನ್ನ ತಿಳಿವನ್ನು ಬೋಧಿಸುತ್ತಾ ಕಳೆದನು. ಪ್ರಶ್ನೆ 13: ಮಹಾವೀರನು ಎಲ್ಲಿ ನಿರ್ವಾಣವನ್ನು ಹೊಂದಿದನು? ಮಹಾವೀರನು ಬಿಹಾರದ ಪಾವಾಪುರಿ ಎಂಬಲ್ಲಿ ನಿರ್ವಾಣವನ್ನು ಹೊಂದಿದನು. ಪ್ರಶ್ನೆ 14: ಮಹಾವೀರನ ಪಂಚ ಪ್ರತಿಜ್ಞೆಗಳು ಯಾವುವು?
ಮಹಾವೀರನ ಪಂಚ ಪ್ರತಿಜ್ಞೆಗಳು: ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ಪ್ರಶ್ನೆ 15: ಮಹಾವೀರನು ಬೋಧಿಸಿದ ತ್ರಿರತ್ನಗಳು ಯಾವುವು? ಮಹಾವೀರನು ಬೋಧಿಸಿದ ತ್ರಿರತ್ನಗಳು: ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ.